ನಮಸ್ಕಾರ. ಚಂದ್ರಶೇಖರ ಕಂಬಾರರ ಆ ಮರ ಈ ಮರ ಕವಿತೆ. ಹೊಂಡದ ದಂಡೆಯ ಮೇಲೆ ಒಂದು ಮರ, ಹೊಂಡದಲ್ಲಿ ಒಂದು ಮರ. ಮೇಲೆ ನಿಜವಾದ ಮರ, ಕೆಳಗೆ ಬಿಂಬಿಸಿದ ಮರ. ತೆರೆ ಎದ್ದಾಗ ಒಂದು ನಡುಗುತ್ತದೆ, ಇನ್ನೊಂದು ನಗುತ್ತದೆ. ಆದರೂ ನೆಪ್ಪಿರಲಿ, ತುದಿಗಳು ಎರಡಾದರೂ ಬೇರು ಒಂದೇ ಈ ಮರಗಳಿಗೆ. ನೀನೊಂದು ಮರ ಹತ್ತಿದರೆ ಇನ್ನೊಂದರಲ್ಲಿ ಇಳಿಯುತ್ತಿ. ತಲೆ ಮೇಲಾಗಿ ಹತ್ತುತ್ತೀಯ, ತಲೆ ಕೆಳಗಾಗಿ ಇಳಿಯುತ್ತೀಯ. ಹತ್ತುತ್ತಾ ಹತ್ತುತ್ತಾ ಗಾಳಿಯಾಗುತ್ತೀ ಅಂತ ತಿಳಿ. ಆದರೂ ನೆಪ್ಪಿರಲಿ, ಕೆಳಕ್ಕಿಳಿಯುವ ಕರ್ಮ ತಪ್ಪಿದ್ದಲ್ಲ. ಹತ್ತೋದು ನಿನ್ನ ಕೈಲಿದ್ದರೂ ಇಳಿಯೋದು ನಿನ್ನ ಕೈ ಮೀರಿದ್ದು. ಹತ್ತಿದವರು ಸ್ವರ್ಗ ಸೇರುವರೆಂದು ಸುದ್ದಿ, ನಮಗದು ಖಾತ್ರಿಯಿಲ್ಲ. ಮುಳುಗಿದವರಿಗೆ ಪಾತಾಳ ಖಚಿತ, ಬೇಕಾದಾಗ ಖಾತ್ರಿ ಮಾಡಿಕೋಬಹುದು. ಈ ಕತೆಯ ದುರಂತ ದೋಷ ಯಾವುದೆಂದರೆ, ನಿಜವಾದ ಮರ ಮತ್ತು ನೀರಿನ ಮರ ಇವೆರಡೂ ಒಂದಾದ ಸ್ಥಳ ಮಾಯಾವಾಗಿರೋದು. ಅದಕ್ಕೆ ಹೇಳುತ್ತೇನೆ ಮಿತ್ರ, ಮ್ಯಾಲಿಂದ ಜಿಗಿದು ತಳಮುಟ್ಟಿ ಮ್ಯಾಲೆದ್ದು ನೆಲ ಹುಡುಕೋಣ ಬಾ. ನಮಸ್ಕಾರ.